ಪತ್ರಿಕಾಗೋಷ್ಠಿಗೆ ನಮ್ಮ ಪಕ್ಷದ ಮುಖಂಡರು ಹಾಗೂ ಪತ್ರಿಕಾ ಬಳಗದ ಎಲ್ಲ ಮಿತ್ರರಿಗೆ ಸ್ವಾಗತ ಕೋರ್ತಾ, ಇವತ್ತು ಕರ್ನಾಟಕ ಸರ್ಕಾರ, ಅದು ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವನ್ನ ವಾಗಿರ್ತಕ್ಕಂಥ ಸರ್ಕಾರ, ಜನರ ಗಮನವನ್ನ ಬೇರೆಡೆ ಸೆಳೆಯಬೇಕು ಅನ್ನೋ ಒಂದು ಉದ್ದೇಶದಿಂದ ಕಳೆದ ಎರಡೂವರೆ ವರ್ಷಗಳಲ್ಲಿ ಅನೇಕ ಚಟುವಟಿಕೆಗಳನ್ನ ನಡೆಸ್ತಾ ಇರೋದು ತಮ್ಮ ಗಮನಕ್ಕೆ ಬಂದಿದೆ, ಎಲ್ರಿಗೂ ಗೊತ್ತಿರತಕ್ಕಂಥ ವಿಷಯ. ಕೆಲವು ದಿವಸ ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಚಾಲನೆಯನ್ನು ಕೊಟ್ಟರು. ಅದಾದ ನಂತರ ಜಾತಿ ಗಣತಿ, ಜಾತಿ ಗಣತಿ ಮಾಡೋಕ್ಕೆ ಇವ್ರಿಗೆ ಅಧಿಕಾರನೇ ಇಲ್ಲ ಒಂದು. ಎರಡನೇದು ಮುಂದಿನ ಜನಗಣತಿಯನ್ನ ಮಾಡುತ್ತೆ. ಅಂತ ಸಂದರ್ಭದಲ್ಲಿ ಎರಡು ಗಣತಿ ಮಾಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಮೂರನೇದ್ದು ಈಗ ಅತ್ಯಂತ ಪ್ರಮುಖವಾಗಿ ಜನರ ಗಮನವನ್ನ ಬೇರೆ ಕಡೆ ಸೆಳೆಯಬೇಕಂತ ನಾನು ಆಗ್ಲೇ ಹೇಳಿದ್ದೀನಿ. ಅದಕ್ಕೆ ತಾಜಾ ಉದಾಹರಣೆ ಅಂತಂದ್ರೆ ಈಗ ಆರ್ ಎಸ್ ಎಸ್ ಮೇಲೆ ಬ್ಯಾನ್ ಮಾಡ್ತಕ್ಕಂಥದ್ದು. ನೂರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಡೀ ದೇಶದ ಮೂಲೆ ಮೂಲೆಯಲ್ಲಿ ಪ್ರತಿ ವರ್ಷನೂ ಕೂಡ ಪಥಸಂಚಲನವನ್ನ ಮಾಡ್ತಕ್ಕಂಥದ್ದು. ಪಥಸಂಚಲನ ಸಂದರ್ಭದಲ್ಲಿ ಒಂದು ರಾಷ್ಟ್ರೀಯತೆಯನ್ನು ಮೆರೆತಕ್ಕಂಥದ್ದು, ಸಂಸ್ಕೃತಿಯನ್ನು ಮೆರೆತಕ್ಕಂಥದ್ದು, ಜೊತೆಗೆ ದೇಶಾಭಿಮಾನ ಹೊರಹೊಮ್ಮತಕ್ಕಂಥದ್ದು. ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಎಂಥ ಸಂದರ್ಭದಲ್ಲಿಯೂ ಕೂಡ, ವಿಪತ್ತು ಸಂದರ್ಭದಲ್ಲಿ, ಇವತ್ತು ಭೂಕಂಪ ಆಗಿರ್ಬೋದು, ಪ್ರವಾಹ ಆಗಿರ್ಬೋದು, ಅಪಘಾತಗಳಾಗಿರ್ಬೋದು, ಆ ಸಂದರ್ಭದಲ್ಲಿ ಮೊದಲನೇದಾಗಿ ಅಲ್ಲಿ ಸಹಾಯಕ್ಕಾಗಿ ಸಹಾಯ ಹಸ್ತವನ್ನು ಚಾಚ್ತಕ್ಕಂಥವ್ರು ಸಾರ್ವಜನಿಕರಿರ್ಬೋದು, ಅಧಿಕಾರಿಗಳಿಗಿಂತ ಮುಂಚೆ ಹೋಗಿ ನಿಲ್ತಕ್ಕಂಥವ್ರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವಕರು. ಎಂದೂ ಕೂಡ ಎಲ್ಲೂ ಕೂಡ ಯಾವ ಸಂದರ್ಭದಲ್ಲೂ ಕೂಡ ಪಥಸಂಚಲನ ಇರ್ಬೋದು, ಇನ್ನಿತರ ಯಾವುದೇ ಸಂದರ್ಭದಲ್ಲಿ ಗಲಾಟೆ ಅಥವಾ ಹಿಂಸೆ ಆಗಿರದೇ ಇರ್ತಕ್ಕಂಥದ್ದು. ಆದರೆ ಪ್ರಿಯಾಂಕ ಖರ್ಗೆ ಅವರು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಪತ್ರ ಬರೀತಾರೆ, ಇದನ್ನು ನಿಷೇಧ ಮಾಡಿ ಅಂತ ಹೇಳಿ. ಸಾರ್ವಜನಿಕರಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಅನುಕೂಲವಾಗಿದೆ ವಿನಃ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಒಂದೇ ಅಂತ ಸಂದರ್ಭದಲ್ಲಿ ನಾನು ಬ್ಯಾನ್ ಮಾಡ್ರಿ, ಪಥಸಂಚಲನ ನಡಿಬಾರ್ದು ಅಂತ ಹೇಳಿ ಬೇರೆ ದೇವರಿಗೆ, ಬೇರೆ ಸಂಘಟನೆಗಳಿಗೆ ಸುಮ್ ಸುಮ್ಮನೆ ಪ್ರಚೋದನೆ ಕೊಟ್ಟು ಅವ್ರಿಗೆ ನಮಗೂ ಕೂಡ ಮಾಡ್ಲಿಕ್ಕೆ ಅವಕಾಶ ಕೊಡ್ರಿ ಅಂತ ಹೇಳಿ ಅಡೆತಡೆ ಮಾಡ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಅಂದ್ರೆ ಅಭಿವೃದ್ಧಿಯನ್ನ ಮರೆಮಾಚಲಿಕ್ಕಾಗಿ ಇವೆಲ್ಲ ಘಟನೆಗಳು ಕಳೆದ ಹಲವಾರು ಕಳೆದ ವರ್ಷದಿಂದಲೂ ಕೂಡ ನಡೆದಿರ್ತಕ್ಕಂಥದ್ದು ಅನ್ನೋ ಒಂದು ಮಾತನ್ನು ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೀನಿ ನಾನು. ಯಾವತ್ತೂ ಕೂಡ ಈ ರೀತಿಯ ರಾಜಕಾರಣದಿಂದ ನೀವು ಅಭಿವೃದ್ಧಿ ಮರೆಮಾಚಲಿಕ್ಕಾಗಿ ಏನೇನೋ ಮಾಡ್ತಾ ಹೋದ್ರೆ ಇದು ನಡೆದಿಲ್ಲ. ಇದಕ್ಕೆ ಜನ ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠವನ್ನು ಕಲಿಸ್ತಾರೆ. ಒಂದೇದ್ದು, ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರಾರು ವರ್ಷಗಳ ಇತಿಹಾಸ ಉಳ್ಳಂತ ಸಂಘ ಮತ್ತು ಹಿಂದಿನ ಕಾಲಕ್ಕೆ ನೆಹರೂರವರು ಕೂಡ ಇದನ್ನ ಬ್ಯಾನ್ ಮಾಡಕ್ಕಾಗಿಲ್ಲ, ಇಂದಿರಾ ಗಾಂಧಿ ಅವರು ಕೂಡ ಬ್ಯಾನ್ ಮಾಡಕ್ಕಾಗಿಲ್ಲ. ಮತ್ತೆ ಇತ್ತೀಚಿನ ದಿನಮಾನಗಳಲ್ಲಿ ನಿಮ್ಗೆ ಯಾರಿಗೂ ಸಾಧ್ಯ ಇಲ್ಲ ಅನ್ನೋ ಒಂದು ಮಾತನ್ನ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ರಿಂದ ಈ ಸರ್ಕಾರ ಎಚ್ಚೆತ್ಕೊಂಡು, ವಿಶೇಷವಾಗಿ ಪ್ರಿಯಾಂಕಾ ಖರ್ಗೆ ಅವರು ಎಚ್ಚೆತ್ಕೊಂಡು ಅದನ್ನ ಬಿಡ್ರಿ. ನಿಮ್ಮ ತಾ ನಿಮ್ಮ ಜಿಲ್ಲೆಯಲ್ಲಿ, ನಿಮ್ಮ ತಾಲೂಕಿನಲ್ಲಿ ಯಾವ ರೀತಿ ಆಡಳಿತ ಮತ್ತು ಅಭಿವೃದ್ಧಿ ಅದ್ರ ಕಡೆ ಗಮನ ಕೊಡ್ರಿ. ಅದು ಬಿಟ್ಟು ಸುಮ್ಮನೆ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತಾನೆ, ಅದನ್ನ ಮಾಡ್ತಾನೆ, ಇದನ್ನ ಮಾಡ್ತಾನೆ ಅಂತ ಹೇಳಿ ಕಾಲಹರಣ ಮಾಡ್ತಕ್ಕಂಥದ್ದನ್ನ ಬಿಟ್ಟು ಜನರು ಒಂದು ಅವಕಾಶ ಕೊಟ್ಟಿದ್ದಾರೆ. ಆ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಈ ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ, ಜೊತೆಗೆ ಇನ್ನ ಕ್ಷೇತ್ರಕ್ಕೆ ಬರೋದಾದ್ರೆ ಕ್ಷೇತ್ರದಲ್ಲಿ ಎಲ್ಲಾದ್ರೂ ಅಕ್ರಮ ಮರಳು ದಂಧೆ ನಡೆದ್ರೆ ನಾನು ಇವತ್ತೇ ರಾಜೀನಾಮೆ ಕೊಡ್ತೀನಿ, ನಿವೃತ್ತಿ ಹೊಂದ್ತೀನಿ ಅನ್ನೋ ಒಂದು ಜಂಬದ ಮಾತನ್ನ ಈ ಕ್ಷೇತ್ರದ ಶಾಸಕ ಕೊಚ್ಕೊಂಡಿದ್ರು ವಿಜಯಾನಂದ ಕಾಶಪ್ಪನವರು. ಒಂದು ತಾಜಾ ಉದಾಹರಣೆ, ಇತ್ತೀಚೆಗೆ ಬಾಗಲಕೋಟೆಯಲ್ಲಿ ಅವರ ಕ್ಷೇತ್ರದ ಮುಖಂಡ, ಆ ಪಕ್ಷದ ಮುಖಂಡ, ಕ್ಷೇತ್ರ ಮತ್ತು ಪಕ್ಷ, ಹುನಗುಂದ ಮತಕ್ಷೇತ್ರದವರೇ ಅವರು, ಹಾಗೂ ಪಕ್ಷದ ಮುಖಂಡ ಸಂಗನಗೌಡ ಅಂತ ಹೇಳಿ ಪೋಚಾಪುರದವರು, ಅವರು ಈ ಎಲ್ಲ ಅಕ್ರಮ ದಂಧೆಗಳನ್ನ ನೋಡಿ ಕಂಪ್ಲೇಂಟ್ ಮಾಡಬೇಕು ಅಂತೇಳಿ ಇನ್ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಬಾಗಲಕೋಟೆಯಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಹಲ್ಲೆ ಆಗುತ್ತೆ. ಹಲ್ಲೆ ಮಾಡ್ತಾರೆ. ಹಲ್ಲೆ ಆಗಿದ್ದನ್ನ ಅವರೇ ಸ್ವತಃ ಪತ್ರಿಕಾಗೋಷ್ಠಿಯಲ್ಲಿ ನೇರವಾಗಿ ವಿಜಯಾನಂದ ಕಾಶಪ್ಪನವ್ರ ಹೆಸರನ್ನು ತಗೊಂಡಿದ್ದಾರೆ, ಕಂಪ್ಲೇಂಟ್ ನಲ್ಲಿ ಕೊಟ್ಟಿದ್ದಾರೆ. ನರಗುಂದ ಮಹಾಂತೇಶ ಅವ್ರ ಹೆಸರು ತಗೊಂಡಾರ, ಕಂಪ್ಲೇಂಟ್ ನಲ್ಲಿ ಕೊಟ್ಟಾರ. ಇನ್ನು ಇತರ ಯಾರ್ಯಾರು ಅವ್ರ ಮೇಲೆ ಹಲ್ಲೆ ಮಾಡಿದ್ರೆ ಅವ್ರ ಹೆಸರನ್ನ ಈ ಒಂದು ನನ್ನ ಮೇಲೆ ಏನು ದೌರ್ಜನ್ಯ ಆಗಿದೆ, ಹಲ್ಲೆ ಮಾಡಿದ್ದಾರೆ. ಆ ಹಲ್ಲೆಗೆ ಮುಖ್ಯವಾಗಿ ಕಾರಣ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರು ಮತ್ತು ಇನ್ನೊಬ್ಬ ಮುಖಂಡ ನರಗುಂದ ಮಹಾಂತೇಶ್ ಅಂತ ಹೇಳಿ ನೇರವಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೂಡ ತಗೊಂಡಿದ್ದಿಲ್ಲ, ಅದು ಎಸ್ ಪಿ ಅವರವರೆಗೆ ಹೋಗಿ ಕೊಟ್ಟು ಬಂದಿದ್ದೀನಿ ಅಂತ ಹೇಳಿ ನಾವು ಪತ್ರಿಕಾಗೋಷ್ಠಿಯಲ್ಲಿ ನೋಡಿರ್ತಕ್ಕಂಥದ್ದು. ನಿಮ್ಮ ಪಕ್ಷದ ಒಬ್ಬ ಮುಖಂಡನ ಮೇಲೆ ಹಲ್ಲೆ ಆಗುತ್ತಾ, ನಿಮ್ಮ ಮೇಲೇನೆ ಕಂಪ್ಲೇಂಟ್ ಕೊಡ್ತಾರ ಅಂದಾಗ ನೀನು ಜಂಬ ಕೊಚ್ಕೋತಿದ್ದ, ನಾ ಅಷ್ಟು ಅಭಿವೃದ್ಧಿ ಮಾಡೀನಿ, ಇಷ್ಟು ಅಭಿವೃದ್ಧಿ ಮಾಡೀನಿ, ಎಲ್ಲಿದೆ ಅಭಿವೃದ್ಧಿ? ಮೊನ್ನೆ ಎಲ್ಲೇ ನೋಡಿದ್ನ, ಆ ಬ್ರಿಡ್ಜ್ ಮೇಲೆ ಒಂದ್ ಐದು ಕಲ್ಲು ಇಟ್ಟಿದ್ರು ಪೂಜೆ ಮಾಡಕ್ಕ. ಎದ್ರ ಪೂಜೆ ನನಗೆ ಗೊತ್ತಿಲ್ಲ, ಅದು ಅಲ್ಲಿ ಒಂದಿಷ್ಟು ಕರೆ ಕಾ ಇದು ಡಾಂಬರ್ ಕಿತ್ತೋಗೈತೆ. ಅದನ್ನ ಅದನ್ನ ಇದು ಮಾಡ್ಲಿಕ್ಕೆ ಪೂಜೆ. ಮತ್ತ ಕ್ಷೇತ್ರದ ಜನರಿಗೆ ಇವತ್ತು ಏನ್ ಧಮಕಿ ಮಾಡಿ ನೀನು ಅಥವಾ ದೌರ್ಜನ್ಯ ಮಾಡಿ ನೀನು ಆಡಳಿತ ನಡೆಸೋ ಸಾಧ್ಯ ಇಲ್ಲ. ಯಾಕೆ ಹೇಳಕತ್ತೀನಿ, ಎಚ್ಚರಿಕೆಯನ್ನು ಕೊಡಕತ್ತೀನಿ ನಾನು. ಈ ಕ್ಷೇತ್ರದ ಜನತೆ ಯಾರಿಗೆ ತೊಂದರೆ ಆಗಲಿ ಅವ್ರ ಜೊತೆ ನಾನು ಅದೀನಿ ನ್ಯಾಯವಾಗಿರ್ತಕ್ಕಂಥ ಸಂದರ್ಭದಲ್ಲಿ. ಮತ್ತೆ ಇಲ್ಲಂತೂ ಈಗ ಏನ್ ಅಕ್ರಮ ಮರಳು ದಂಧೆ ಮಾಡಿರ್ತಕ್ಕಂಥ ಜಾಗದಲ್ಲೇನೆ ಬಿದ್ದು, ಕಳೆದ ಬಾರಿ ಇವರು ಶಾಸಕರಿದ್ದಾಗ ಜಾಲ್ಕಮಂದಿನಿಯಲ್ಲಿ ಒಂದು ಮಕ್ಕಳು ಇವ್ರು ಇವ್ರು ತಮ್ಮನರ ತೆಗೆದಂತ ಗುಂಡಿಯಲ್ಲಿ ಬಿದ್ದು ಒಂದು ಮೂರು ಜನ ಹೋದ್ರು ಹುಡುಗರು, ಕಳೆದ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಅವಧಿಯಲ್ಲಿ. ಈಗ ಮೊನ್ನೆ ತಾನೇ ಇಲ್ಲಿ ತುಂಬದಲ್ಲಿ ಏನ್ ಅಕ್ರಮ ನಡೆದೈತೆ, ಅಲ್ಲಿ ಕೂಡ ಒಂದು ಜೀವ ಕಳೆದ್ಕೊಂಡು. ಅಂದ್ರೆ ಇವರ ಅಕ್ರಮಗಳಿಗೆ ನಿನ್ನ ಒಂದು ಅಕ್ರಮಕ್ಕೆ ಎಷ್ಟು ಜೀವಗಳ ಬಲಿ ತಗೋಬೇಕಂತ ವಿಚಾರ ಮಾಡಿದ್ದೇನೆ. ಅಂದ್ರೆ ಅಧಿಕಾರಿಗಳಿಗೂ ಕೂಡ ನಾನು ಹೇಳ್ತೀನಿ, ಬಹುಶಃ ಇದರಲ್ಲಿ ಎಲ್ಲ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತ ನನಗನ್ಸುತ್ತೆ. ಇಲ್ದಿದ್ರೆ ಈ ಅಕ್ರಮ ತಡಿಬೋದಾಗಿತ್ತಲ್ಲ. ಈ ಅಕ್ರಮ ತಡೆದಿದ್ರೆ ಅದ್ರ ಜೀವನ ಉಳಿತಿತ್ತು. ಇಂಥ ಇವತ್ತು ಕ್ಷೇತ್ರದಲ್ಲಿ ಹಲವಾರು ಕಡೆ, ಒಂದ್ ಕಡೆ ಅಲ್ಲ, ನಾನ್ ನೋಡ್ತೀನಿ ಫ್ಲಡ್ ಲೈಟ್ ಹೆಚ್ಚಾರ ಇಲ್ಲಿ ತುಂಬದ ಹತ್ರ. ಮತ್ತೆ ಅವ್ರ ಮಾಲಕರು, ಒಂದ್ ಮಾಲಕರು ನಿಮ್ದು ಡೇಟ್ ಮುಗ್ದದ, ನಮ್ದು ನಮ್ದು ನಿಮ್ದು ಅಗ್ರಿಮೆಂಟ್ ಡೇಟ್ ಮುಗ್ದದ, ಬಂದ್ ಮಾಡ್ರಿ ಅಂತ ಹೇಳಿದ್ರೆ ಅವ್ರಿಗೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಅವ್ರ ಮೇಲೇನೆ ಹಲ್ಲೆ ಮಾಡಿರ್ತಕ್ಕಂಥ ಕೆಲಸ ನಡೆದಿದೆ. ಅದನ್ನು ಕೂಡ ಸಂಗನಗೌಡ ಪೋಚಾಪುರ ಅವರು ಹೇಳಿರ್ತಕ್ಕಂಥದ್ದು. ಈ ರೀತಿಯ ದೌರ್ಜನ್ಯ ಮತ್ತು ಅಕ್ರಮ ಎಸಗ ಎಸಗತಕ್ಕಂಥ ಕೆಲಸ ನಡೆದಿದೆ. ಆದ್ರಿಂದ ನಾನು ಜಿಲ್ಲಾಧಿಕಾರಿಗಳಲ್ಲಿ, ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಮತ್ತು ತಾಲೂಕಿನ ಎಲ್ಲ ಅಧಿಕಾರಿಗಳಿಗೆ ಈ ಮೂಲಕ ನಾನು ತಿಳಿಪಡಿಸ್ತೀನಿ. ಒಂದು, ನೀವು ಸರಿಯಾಗಿ ಕ್ರಮ ಕೈಗೊಳ್ಳದೇ ಇದ್ರೆ ಇದರಲ್ಲಿ ನೀವುಗಳು ಕೂಡ ಶಾಮೀಲಾಗಿದ್ರೆ ಅನ್ನೋ ಒಂದು ಸಂಶಯ ಸಾರ್ವಜನಿಕರಲ್ಲಿ ಮೂಡ್ತಕ್ಕಂಥದ್ದು. ಆದ್ರಿಂದ ಇಲ್ಲಿಂದನೇ ಎಚ್ಚೆತ್ಕೊಂಡು ಇಲ್ಲಿ ನಡೀತಕ್ಕಂಥ ಅಕ್ರಮ ದಂಧೆಗಳಿಗೆ ಕಡಿವಾಣ ಹಾಕ್ಬೇಕು. ಮತ್ತು ಏನು ಇವತ್ತು ಅಮಾಯಕ ಮಕ್ಕಳ ಜೀವ ಹೋಗಿದೆ. ಆ ಮಗು ಈಸಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಅಕ್ರಮ ಗುಂಡಿಯಲ್ಲಿ ಬಿದ್ದು ಸತ್ತೋಗಿದೆ. ಹಿಂದೆನೂ ಕೂಡ ಹದಿಮೂರರಿಂದ ಹದಿನೆಂಟರವರೆಗೂ ಅನೇಕ ಜೀವಗಳು ಹೋಗಿದಾವೆ. ಲವ್ ಸರ್ ಹತ್ರ ಒಂದು ಹೋಗಿತ್ತು. ಏನ್ ಇವ್ರು ಅಕ್ರಮ ದಂಧೆ ಮಾಡಿದ್ರೆ ಅದ್ರ ಬುಡಕ್ ಹೋಗಿ ಒಂದು ಹುಡುಗ ಸಿಗಬಿದ್ದು ಅದು ಸತ್ತು. ಇಲ್ಲೊಂದು ಜಾಲ್ಕಮಂದಿನಿ ಹತ್ರ ಹುಡುಗರು ಸತ್ತು. ಅಂದ್ರೆ ಎಷ್ಟರ ಇವ್ರದ್ದು ಅಂದ್ರೆ ದುಡ್ಡು ಮಾಡ್ಬೇಕನ್ನ ಆಸೆ, ಅಭಿವೃದ್ಧಿ ಅಂತ, ಅಭಿವೃದ್ಧಿ ಮಾದರಿ ಕ್ಷೇತ್ರ ಅಂತ. ಎಲ್ಲೈತೆ ಮಾದರಿ ಕ್ಷೇತ್ರ ನೋಡ್ರಿ ಅಡ್ಡಾಡಿ.
ಏನ್ ಅಭಿವೃದ್ಧಿ ಕೆಲಸಗಳಾಗಿದೆ, ಏನ್ ಇಲ್ಲಿ ಒಂದು ಹೊಸದಾಗಿ ನಮ್ಮ ಸರ್ಕಾರದ ನಂತರ ಯಾವ್ದಾದ್ರು ಯೋಜನೆಗಳಿದ್ದಾವ? ನೀನ್ ಹಣೆಬರ್ಕ್ ಇಷ್ಟು ಮಳೆ ಬಂದರೂ ಕುಡಿಯಕ್ ನೀರಿಲ್ಲ ಜನರಿಗೆ. ಇಡೀ ಇಳಕಲ್ಲು ಮತ್ತು ಹುನಗುಂದಲ್ಲಿ, ಅದು ವಿಶೇಷವಾಗಿ ಇಳಕಲ್ದಲ್ಲಿ ಓಣಿ ಓಣಿಯಿಂದ ಜನ ಹೆಣ್ಮಕ್ಳು ಕೊಡ ತಗೊಂಡು ಶಾಸಕನ ಮನೆಗೆ ಮತ್ತೆ ಮುನ್ಸಿಪಾಲಿಟಿಗೆ ಎಳೆಯೋದಾಗಿ ನೀರು ನೀರು ಅಂತ ಹೇಳಿ ಕೇಳಿದ್ರಂದ್ರೆ ಏನೋ ಒಂದು ಸಬೂಬು ಬೇರೆ ಕಳ್ಸೋದು. ಅವ್ರಿಗೇನ್ ಹೇಳೋದೇ ಇಲ್ಲ, ಕನೆಕ್ಷನ್ ಹೆಚ್ಚಾಗ್ಬಿಟ್ಟು. ಕನೆಕ್ಷನ್ ಹೆಚ್ಚಲ್ಲ, ಈ ಒಂದು ಯೋಜನೆ ಯಾವತ್ತೂ ಕೂಡ ಯಾವುದೇ ಒಂದು ಯೋಜನೆ ಕುಡಿಯೋ ನೀರಿನ ಯೋಜನೆ ಮಾಡ್ಬೇಕಾದ್ರ ಆಯಾ ಭಾಗದ ಆಯಾ ನಗರದ ಜನಸಂಖ್ಯೆ ತೆಗೆದುಕೊಂಡು ಮುಂದಿನ ಮೂವತ್ತು ವರ್ಷಗಳಲ್ಲಿ ಎಷ್ಟು ಜನಸಂಖ್ಯೆ ಆಗುತ್ತಾ, ಸಪೋಸ್ ಒಂದು ಎಪ್ಪತ್ತು ಸಾವಿರ ಇತ್ತು ಅವಾಗ ನಾವು ಮಾಡಿದಾಗ, ಮುಂದಿನ ಮೂವತ್ತು ವರ್ಷ ಮುಂದಿನ ಮೂವತ್ತು ವರ್ಷಕ್ಕಂದ್ರೆ ಒಂದ್ ಲಕ್ಷ ಆಗುತ್ತೆ ಅಂತೇಳಿ ಅಂದಾಜು ಇಟ್ಕೊಂಡು ಆ ಒಂದು ಲಕ್ಷಕ್ಕೆ ಆಗಂಗನ ಜನರಿಗೆ ನೀರು ಕೊಡೋವಂತ ವ್ಯವಸ್ಥೆ ಇಟ್ಕೊಂಡ ಅವತ್ತು ಆ ಪಂಪು, ಮೋಟರ್, ಪೈಪು ಎಲ್ಲ ಡಿಸೈನ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಇನ್ನೇನು ಕೂಡ ಅಕ್ರಮ ಏನು, ಯಾವ ಈ ಒಂದು ಪೈಪ್ ಲೈನ್ ಮನೆ ಮನೆಗೆ ನಳ ಕೊಡ್ತಕ್ಕಂಥದ್ದು, ನಗರದಲ್ಲಿ ಪೈಪ್ ಲೈನ್ ಅಳವಡಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ವಿಯೋಲಿಯಾ ಕಂಪ್ನಿ ಅಂತಿತ್ತು. ಆ ವಿಯೋಲಾ ಕಂಪ್ನಿ ವಾಟರ್ ಸಪ್ಲೈ ಜವಾಬ್ದಾರಿ, ಮೇಂಟೆನೆನ್ಸ್ ಮೇಂಟೆನೆನ್ಸ್ ಅವರಿಗೆ ಕೊಟ್ಟಿರ್ತಾರೆ, ಅವರೇ ಮಾಡ್ತಿದ್ರು, ಅವ್ರಿಗೆಲ್ಲ ಗೊತ್ತಿತ್ತು. ಅವ್ರು ಸರಿಯಾಗಿ ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಆಗದೆ ಅನ್ನೋ ರೀತಿಯಲ್ಲಿ ನೀರನ್ನ ಬಿಡ್ತಕ್ಕಂಥ ಕೆಲಸ ಮಾಡ್ತಿದ್ರು. ಆದ್ರೆ ಏನಾಯ್ತು, ಅವ್ರು ಬಿಡಿಸಿದ್ರು. ಬಿಡಿಸಿ ತಮ್ಮ ಕಮಿಷನ್ ಆಸೆಗೋಸ್ಕರ ಬೇರೆ ಯಾವುದೋ ಒಂದು ಡಮ್ಮಿ ದಾವಣಗೆರೆದೊಂದು ಏಜೆನ್ಸಿ ಅಂತೇಳಿ ಕೊಡಿಸಿ ಈಗೇನ್ ಮಾಡಕತ್ತಾರ, ಈ ಶಾಸಕನ ಕಾರ್ಯಕರ್ತರು ಅದನ್ನ ಮೇಂಟೈನ್ ಮಾಡಕತ್ತಾರ. ಹಿಂಗಾಗಿ ಅವ್ರಿಗೇನು ಗೊತ್ತಿಲ್ಲ, ಹೀಗಾಗಿ ನೀರ್ ಬರ್ತಾ ಇಲ್ಲ. ಮತ್ತೆ ಬೇರೆ ಏನಿಲ್ಲ ಇದ್ರಲ್ಲಿ, ಎಲ್ಲದರಲ್ಲೂ ಕೂಡ ಕಮಿಷನ್ ದಂಧೆ. ಹೀಗಾಗಿ ಕ್ಷೇತ್ರದ ಜನರಿಗೆ ಇವತ್ತು ಕುಡಿಯುವ ನೀರಿನ ಸಮಸ್ಯೆ ಅದು ವಿಶೇಷವಾಗಿ ಇಳಕಲ್ ನಗರದಲ್ಲಿ ಆಗಿರ್ತಕ್ಕಂಥದ್ದು. ಆದ್ರಿಂದ ಜಂಬ ಕೊಚ್ಕೊಂಡು ಎಲ್ಲೇ ನಿಂತ್ಕೊಂಡು ಏನೇನೋ ಹೇಳೋದು ಮಾತಾಡೋದು ಹೇಳಿದ್ನಲ್ಲ, ಸರ್ಕಲ್ ಕರ್ತಿದ್ದೆಲ್ಲ ಸರ್ಕಲ್ ಎಲ್ಲ ಈಗ ಬಾ, ನಾಳೆ ತುಂಬಕ್ ಬರ್ತೀಯ ಬಾ, ಅಲ್ಲೇನ್ ಬಿದ್ದು ಸತ್ತೈತಲ್ಲ ಹುಡುಗ, ಅದು ನೋಡ್ ಬಾ, ನಾನು ಬರ್ತೇನೆ ಬಾ, ಬೇಕಾದ್ರೆ ದಮ್ಮು ತಾಕತ್ತು ನೀನ್ ಹತ್ರ ಇದ್ದಿರ ಬಾ, ಅಲ್ಲಿ ತುಂಬಿ ತುಂಬಿ ಇಡ್ತಾರೆ ಜನ.
ಆ ಮಗುನೇನ್ ಕಳ್ಕೊತಾರಲ್ಲ ಅವರು, ಎಷ್ಟು ಸಂಕಟ ಆಗಿರ್ಬೇಡ ಅವ್ರಿಗೆ. ಅಕ್ರಮ ತೋರ್ಸ ಬಾ, ತೋರ್ಸ್ತೀನಿ ಬಾ. ಸರ್ಕಲ್ ಆಗಿ ನಿಂತ ಏನ್ ಮಾಡ್ತದಿ? ಅಲ್ಲಿ ಬಾ, ಸ್ಥಳಕ್ಕೆ ಹೋಗೋಣ, ನಿನ್ನ ಅಕ್ರಮನ ನಾ ತೋರ್ಸ್ಕೊಡ್ತೇನೆ. ಒಂದು ಅಮಾಯಕ ಜೀವಗಳನ್ನ ತೆಗೆದುಕೊಂಡಿದ್ದೆ. ಎಲ್ಲೆಲ್ಲಿ ಇದಾವ ಹಿಂದಿನ ಕುರು ಪೂರ ಅದಾವ. ಈಗ ತೆಗಿಬೇಕಾದ್ರೆ ಮತ್ತೆಲ್ಲ ಹಿಂದಿನ ಹತ್ಬೇಕಾಗತ್ತೆ. ಮತ್ತೇನು ರಾಜಕೀಯ ನಿವೃತ್ತಿ ಕೊಡ್ತೇನೆ ನಾನು. ಇಸ್ಪಟ್ ಅಡ್ಡೆಗಳಿಲ್ಲ, ಇಸ್ಪಟ್ ಅಡ್ಡೆಗಳು ಅದು ಅದು ಯಾವ ಯಾವ ಜಾಗದಾಗ ನೋಡಕ್ ಬರ್ತೀಯ ಬಾ, ಬೇಕಾದ್ರೆ ಅದನ್ನು ತೋರಿಸ್ತೀನಿ ಎಲ್ಲೆಲ್ಲಿ ನಡೆದವ. ನಾನು ನೀನು ಹೋದಾಗ ಓಡಿ ಹೋಗಿರ್ತಾರ ಬಿಡವ್ರು. ನೀ ಇದ್ದಾಗಿರ್ಬೋದು, ನಾ ಇದ್ದಾಗಂತ ಓಡಿ ಹೋಗಿರ್ತಾರ. ಕ್ಷೇತ್ರದ ಜನರು ನಂಬಿ ಏನಂದ್ರ ಒಂದು ಅವಕಾಶ ಕೊಟ್ಟಾರ. ಅದು ಬಿಟ್ಟು ಬರೀ ಏನಿಲ್ಲ, ಬಾಯಿಗೆ ಬಂದಂಗ ಮಾತಾಡ್ಕೊಂತ, ಅವಾಚ್ಯ ಶಬ್ದಗಳನ್ನ ಮಾತಾಡ್ಕೊಂತ, ಏನೇನೋ ಒಣ ಘೋಷಣೆಗಳು. ಅಬಾಬಾಬಾ, ಮಾದರಿ ಕ್ಷೇತ್ರ ಹತ್ತು ಸಾವಿರ ಕೋಟಿ ತಂದು, ಇಷ್ಟು ಸಾವಿರ ಕೋಟಿ ತಂದು, ಎಲ್ಲಿ ಇಟ್ಟಿದಿ? ಎಲ್ಲಿದೆ ತೋರ್ಸ ಅಭಿವೃದ್ಧಿ. ನಿನ್ನ ಅಭಿವೃದ್ಧಿ ನಾ ತೋರಿಸ್ತೇನೆ, ಏನ್ ಮಾಡಿದೆ ಅಂತ, ಎಷ್ಟು ಅಕ್ರಮ ಮಾಡೋದಂತ. ಇಲ್ಲ ಬಾ ತೊಂಡ್ಯಾಳ ಹತ್ರ ಸರಿ ನಂಬರ್ ಹದಿನೇಳರಲ್ಲಿ ಯಾರು ಮಾಡಕ್ ಮಾಡಿದ್ರು? ಚಿತ್ವಾಡಿಗೆ, ಕರಡಿ ಹತ್ರ, ತುಂಬದ ಹತ್ರ, ದಾಸವಾಳ, ದಾಸವಾಳಿಗೆ ಹೋಗಂಬ ಬರ್ತೀಯಾ? ಸುಮ್ಮನೆ ಏನಾನ ಮಾತಾಡೋದು. ಜನರ ಮುಂದೆ ಹಿಂದೆ ಮುಂದೆ ನಾಲ್ಕು ಮಂದಿ ಸೇವೆ ಹೊಡ್ಯಾರ, ಚಪ್ಪಲಿ ಹೊಡ್ಯಾರ, ಕುಂದಿರ್ಸಿ ಕುಂತು ಮಾತಾಡ್ದಂಗಲ್ಲ. ಎಲ್ಲೇ ಮಾತಾಡ್ಲಿ, ಏನೇ ಮಾತಾಡ್ಲಿ, ಎಚ್ಚೆತ್ತರ ಎಚ್ಚೆತ್ಕೊಂಡು ಮಾತಾಡು. ಆ ರೀತಿ ನಿನ್ನ ಭಾಷೆಗಳಿಗೆ ತಕ್ಕ ಉತ್ತರ ಕೊಡ್ತಕ್ಕಂಥ ಶಕ್ತಿ ನನಗೂ ಕೂಡ ಇದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಮತ್ತ ಯಾರಿಗೆ ಈ ಕ್ಷೇತ್ರದಲ್ಲಿ ಅನ್ಯಾಯ ಆಗುತ್ತಾ, ಯಾರಿಗೆ ಈ ಕ್ಷೇತ್ರ ತೊಂದರೆ ಆಗ್ತದ, ಅವ್ರ ಜೊತೆಗೆ ನಾನು ಅದೀನಿ. ಯಾಕಂದ್ರೆ ನನ್ನ ಮೂರು ಸಾರಿ ಈ ಕ್ಷೇತ್ರದ ಶಾಸಕನಾಗಿ ಆಯ್ಕೆ ಮಾಡಿ ನನಗೂ ಕೂಡ ಅವಕಾಶ ಕೊಟ್ಟರೆ, ನಾನು ಕೊಟ್ಟಂತ ಸಂದರ್ಭದಲ್ಲಿ ಅವ್ರ ಜೊತೆಯಲ್ಲಿ ಪ್ರೀತಿಯಿಂದ, ಗೌರವದಿಂದ, ವಿಶ್ವಾಸದಿಂದ ನಡ್ಕೊಂಡು ನನ್ನ ಕೈಲಾದಂತ ನಮ್ಮ ಸರ್ಕಾರದಿಂದ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ತಂದು ಇವತ್ತು ಕ್ಷೇತ್ರದ ಅಭಿವೃದ್ಧಿಯನ್ನು ಏನಾದರೂ ಮಾಡಿದ್ರೆ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದು ವಿನ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಕಾಂಗ್ರೆಸ್ ಶಾಸಕರಿಂದ ಯಾವುದೂ ಕೂಡ ಅಭಿವೃದ್ಧಿ ಆಗಿಲ್ಲ. ಇದರಲ್ಲಿ ಬರೀ ದುರಾಡಳಿತ ಮತ್ತು ಏನಪ್ಪಾ ಅಂದ್ರ ಆ ಡ್ರಿಪ್ ಇರಿಗೇಷನ್ ಹಾಳು ಮಾಡಿರ್ತಕ್ಕಂಥ ಕುಖ್ಯಾತಿನೂ ಕೂಡ ನೆನೆಸಿರ್ತಕ್ಕಂಥದ್ದು ಅನ್ನೋ ಒಂದು ಮಾತನ್ನ ಹೇಳಿಕ್ ಬಯಸ್ತೇನೆ ನಾನು. ನಿಮ್ಗೆ ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು.